ನಮಸ್ಕಾರ. ನನ್ನೊಬ್ಬ ಮಿತ್ರರು ನನಗೊಂದು ಪ್ರಶ್ನೆ ಕೇಳಿದ್ರು, ಏನಂದರೆ ಕಷ್ಟಗಳು ಯಾಕೆ ಬರ್ತಾವ ಅಂತ. ಎಲ್ಲ ಒಳ್ಳೇದೇ ಮಾಡ್ತಿರ್ತೀವಿ, ಒಳ್ಳೆಯವರಾಗೇ ಇರ್ತೀವಿ, ಒಳ್ಳೆಯ ಕೆಲಸಗಳನ್ನೇ ಮಾಡ್ತಿರ್ತೀವಿ, ಆದರೂ ಕೂಡ ಕಷ್ಟಗಳು ಅವಾಗ ಬರ್ತಾವ. ಅದರ ಜೊತೆಗೆ ಅವ್ರದ್ದು ಇನ್ನೊಂದು ಪ್ರಶ್ನೆ ಇತ್ತು, ಏನಂದರೆ ಒಳ್ಳೆಯವರಿಗೆ ಹೆಚ್ಚಿನ ಕಷ್ಟಗಳು ಯಾಕೆ ಬರ್ತಾವ? ಪಾಪ ಅವರೆಲ್ಲ ಚಲೋನೇ ಮಾಡ್ತಿರ್ತಾರೆ, ಅವ್ರ ವರ್ತನೆಗಳು ಚಲೋ ಇರ್ತಾವ, ಅವ್ರ ಕೆಲಸಗಳು ಚಲೋ ಇರ್ತಾವ, ಅವರ ಮನೋ ಭಾವಗಳು ಚಲೋ ಇರ್ತಾವ, ವಿಚಾರಗಳು ಚಲೋ ಇರ್ತಾವ, ಆದರೂ ಕೂಡ ಅವ್ರ ಹೆಚ್ಚಿನ ಕಷ್ಟಗಳು ಬರ್ತಾವ ಯಾಕ ಅನ್ನೋ ಪ್ರಶ್ನೆ ನನ್ನ ಮುಂದಿಟ್ಟು. ನಾನಂದೆ, ನೀವು ಏನು ಕೇಳಕತ್ತೀರಿ ಪ್ರಶ್ನೆ, ಇದು ನಮ್ಮ ಸಮಾಜದಾಗ ಕಾಣುವಂಥದ್ದು, ಕಾಣಕತ್ತಿದ್ದೆ ನೀವು ಕೇಳಕತ್ತೀರಿ ಒಳ್ಳೆಯವ್ರಿಗೆ ಯಾಕೆ ಹೆಚ್ಚಿನ ಕಷ್ಟಗಳು ಬರ್ತಾವ ಅಂತೇಳಿ. ಇದಕ್ಕೆ ಒಂದೇ ಒಂದು ಕಾರಣ ಅದ, ಏನಂದ್ರೆ ಇಲ್ಲಿ ನಾವು ಶ್ರೀಗಂಧವನ್ನ, ಕಬ್ಬನ್ನ, ಜೇನನ್ನ ಗಮನಿಸಬೇಕು. ಶ್ರೀಗಂಧ ಸುಗಂಧ ಕೊಡ್ತದಂತ ಅಂತೇಳಿ ಅದನ್ನ ಆ ಮರವನ್ನ ಕಡಿತೀವಿ ನಾವು, ಅದಕ್ಕೆ ಕಷ್ಟ ಆಗ್ತದೆ. ಜಾಲಿ ಮರ ಕಡಿಯಲ್ಲ ನಾವು. ಶ್ರೀಗಂಧ ಮರ ಅದು ಎಲ್ಲಿರಲಿ ಅದರ ಸಂತತಿ ನಾಶ ಮಾಡಕ್ಕೆ ನಿಂತ್ಬಿಟ್ವಿ, ಯಾಕಂದ್ರೆ ಅದರ ಒಂದು ಸುಗಂಧದಿಂದಾಗಿ ಅದು ನಾಶ ಆಗಕ್ಕೆ ತಯಾರಾಗಿದೆ. ಕಬ್ಬನ್ನ ನಾವು ಅದನ್ನ ಹಿಂಡಿ ರಸ ತೆಗಿತೀವಿ, ಅದಕ್ಕೆ ಎಷ್ಟು ನೋವು ಆಗ್ತದ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಕಬ್ಬು ಹಿಂಡಿರ್ತೀವಿ, ಅದರ ಸಿಹಿ ರಸಕ್ಕಾಗಿ ಅದನ್ನು ಹಿಂಡಿ ಬಿಡ್ತೀವಿ. ಜೇನು ಕೂಡ ನೋಡ್ರಿ, ಅದು ಅದೆಷ್ಟೋ ದಿನದಿಂದ ಕಷ್ಟಪಟ್ಟು ಕಟ್ಟಿರ್ತದೆ ಪ್ರಾಮಾಣಿಕವಾಗಿ, ಅದನ್ನು ಕಳುವು ಮಾಡಿಬಿಡ್ತೀವಿ. ಅವುಗಳಿಗೆ ಕಷ್ಟ ಹೆಚ್ಚಿಗೆ ಅದ. ಸಿಹಿ ತುಂಬಿದ ಜೇನಿಗೆ, ಸಿಹಿ ತುಂಬಿದ ಕಬ್ಬಿಗೆ, ಸುಗಂಧ ತುಂಬಿದ ಶ್ರೀಗಂಧಕ್ಕೆ. ಹಾಗೆಯೇ ಒಳ್ಳೆಯವರಿಗೂ ಕೂಡ ಹೆಚ್ಚು ಕಷ್ಟಗಳು ಬರ್ತವೆ. ಕಷ್ಟಗಳು ಒಳ್ಳೆಯವರಿಗೆ ಬರಲಿಕ್ಕೆ ಮುಖ್ಯವಾದ ಕಾರಣ ಇಷ್ಟೇ, ಏನಿಲ್ಲ, ಆಗಾಗ ಅವು ಕಷ್ಟಗಳು ನಮಗೆ ಬರ್ತಾ ಇರಬೇಕು. ಆ ಕಷ್ಟಗಳ ಆಳದ ನೀರಿಗೆ ನಮ್ಮನ್ನು ಕರೆದುಕೊಂಡು ಹೋಗಬೇಕು. ಜೀವನ ನಮ್ಮನ್ನ ಕಷ್ಟದ ಆಳದ ನೀರಿಗೆ ಅವಾಗವಾಗ ಕರ್ಕೊಂಡು ಹೋಗಲೇಬೇಕು. ಯಾಕಂದ್ರೆ ನಮ್ಮನ್ನ ಚೆನ್ನಾಗಿ ಅದು ತೊಳೆದು ಶುದ್ಧ ಮಾಡ್ತದೆ.
ನಾವು ಅವಾಗ ಶುದ್ಧ ಆಗ್ತೀವಿ, ಬದುಕು ಶುದ್ಧವಾಗ್ತದೆ. ಬದುಕನ್ನು ಶುದ್ಧಗೊಳಿಸುವುದಕ್ಕಾಗಿ ಜೀವನದಲ್ಲಿ ಆಗಾಗ ಕಷ್ಟಗಳ ಬರ್ತಿರ್ತಾವ, ಅವುಗಳಿಂದ ನಾವು ಶುದ್ಧವಾಗ್ತೀವಿ. ಅದಕ್ಕೆ ಕಷ್ಟಗಳು ಬೇಕು. ಒಳ್ಳೆಯವ್ರಿಗೆ ಯಾಕೆ ಕಷ್ಟ ಬರ್ತಾವ ಅಂದ್ರೆ ಅವರ ಶುದ್ಧತೆಯನ್ನು ಮತ್ತಷ್ಟು ಶುದ್ಧಗೊಳಿಸಲು ಕಷ್ಟಗಳು ಅವರಿಗೆ ಹೆಚ್ಚಿಗೆ ಬರ್ತವೆ. ಅವರ ಪರಿಶುದ್ಧತೆಯನ್ನ ಆಗಾಗ ಹಂಗೆ ಪರೀಕ್ಷೆ ಆಗ್ತಿರ್ತದೆ, ಪರೀಕ್ಷೆ ತೆಗೆದುಕೊಳ್ತಿರ್ತಾರೆ ಪರಮಾತ್ಮ. ಸರಿಯಾಗಿ ಹಂಗಲ್ಲ ಮನುಷ್ಯ, ಬರೀ ಒಳ್ಳೆ ಕೆಲಸ ಅಷ್ಟೇ ಆದ್ರೆ ಹಂಗ, ಒಳ್ಳೆ ವಿಚಾರಗಳಾದ್ರೆ ಹಂಗ, ಆದ್ರೆ ಅವನು ಎಷ್ಟು ಒಳ್ಳೆತನ ಅನ್ನೋದನ್ನ ಕಷ್ಟದಲ್ಲಿ ಗೊತ್ತಾಗ್ತದೆ, ಆತನ ಕಷ್ಟದಲ್ಲಿ ನಮಗೆ ಗೊತ್ತಾಗ್ತದೆ. ಅದಕ್ಕಾಗಿ ಭಗವಂತ ಒಳ್ಳೆಯವ್ರಿಗೆ ಹೆಚ್ಚಿನ ಕಷ್ಟ ಕೊಟ್ಟು ನೋಡ್ತಾನೆ. ಬಂಗಾರವನ್ನೇ ನಾವು ಮತ್ತೆ ಮತ್ತೆ ಬೆಂಕಿಗೆ ಸುಟ್ಟು ಪರೀಕ್ಷೆ ಮಾಡ್ತೀವಿ. ಕಬ್ಬಣ ಮತ್ತೆ ಮತ್ತೆ ಸುಟ್ಟು ಪರೀಕ್ಷೆ ಮಾಡಲ್ಲ ನಾವು. ಅದೇನಾದ್ರೆ ಆಕಾರ ಮಾಡ್ಬೇಕಿದ್ರೆ ಅದಕ್ಕೆ ಸುಟ್ಟು ಆಕಾರ ಮಾಡ್ತೀವಿ ಹೊರತು ಪರೀಕ್ಷೆ ಮಾತ್ರ ಕಬ್ಬಣಕ್ಕೆ ಮತ್ತೆ ಮತ್ತೆ ಸುಟ್ಟು ಮಾಡಲ್ಲ ನಾವು. ಬಂಗಾರಕ್ಕೆ ಹೆಚ್ಚಿನ ಪರೀಕ್ಷೆ ಇದೆ, ಹೆಚ್ಚಿನ ಕಷ್ಟ ಇದೆ, ಮತ್ತು ಅದಕ್ಕೆ ಹೆಚ್ಚಿನ ಬೆಲೆನೂ ಇದೆ. ಹಂಗ ಮನುಷ್ಯನಿಗೂ ಕೂಡ ಉತ್ತಮ ಜನರಿಗೆ, ಒಳ್ಳೆಯವರಿಗೆ ಯಾಕೆ ಕಷ್ಟಗಳು ಹೆಚ್ಚಿಗೆ ಬರ್ತಾವಂದ್ರೆ ಅವರ ಪರಿಶುದ್ಧತೆಯನ್ನು ಮತ್ತಷ್ಟು ಪರಿಶುದ್ಧಗೊಳಿಸಲು, ಅವರ ಪರಿಶುದ್ಧತೆಯನ್ನು ಪರೀಕ್ಷಿಸಿ ಅವರನ್ನು ಮತ್ತಷ್ಟು ಪರಿಪೂರ್ಣರನ್ನಾಗಿ ಮಾಡಲು ಆ ಕಷ್ಟಗಳು ಅವರಿಗೆ ಬರ್ತಿರ್ತಾವ. ಅದರಿಂದ ಅವರು ಪ್ರಬುದ್ಧರಾಗ್ತಾರೆ, ಅವರ ವರ್ತನೆಯಲ್ಲಿ ಪ್ರಬುದ್ಧತೆ ಬರ್ತದೆ, ಅವರ ಮಾತಿನಲ್ಲಿ, ವಿಚಾರದಲ್ಲಿ ಅತ್ಯಂತ ಉತ್ತಮ ಫಲಿತಾಂಶಗಳು ಪಡೀಲಿಕ್ಕೆ ಏನು ಸಾಧ್ಯ ಬೇಕು ಅದೆಲ್ಲ ಸಿಗ್ತದೆ. ಕಷ್ಟದಲ್ಲಿ ಅವರು ಸೋತು ಅವರು ಪರಿವರ್ತನೆ ಆದ್ರು ಅಂದ್ರೆ ಅವರು ಡಾಂಬಿಕರು ಅಂತ ಅರ್ಥ. ಅವರ ವಿಚಾರಗಳು, ಮನೋಭಾವಗಳು, ಅವರ ಆಚಾರ ವಿಚಾರ ಏನಿರ್ತದಲ್ಲ ಅದು ಕಷ್ಟದಲ್ಲಿ ಅವರು ಗೊತ್ತಾಗಿಬಿಡ್ತದೆ. ಅವರು ಸತ್ಯಕ್ಕೆ ಪರವಾಗಿ ಆದವರು, ಅಸತ್ಯದ ಪರವಾಗಿ ಆದವರು ಅನ್ನೋದು. ಮನುಷ್ಯನಿಗೆ ಅವಶ್ಯಕತೆ ಆಟ ಆಡಿಸ್ತದೆ. ಆ ಅವಶ್ಯಕತೆ ಆತನನ್ನ ಸಮಾಜಕ್ಕೆ ಪರಿಚಯಿಸ್ತದೆ. ಕಷ್ಟಗಳು ಮನುಷ್ಯನಿಗೆ ಅವಶ್ಯಕತೆಯನ್ನ ನಿಂದಿಸ್ಬಿಡ್ತಾವ. ಅವಶ್ಯ ಅದ ಅದು ಅವ ಬದುಕ್ಬೇಕಂದ್ರೆ ಅದು ಮಾಡ್ಬೇಕು. ಆ ರೀತಿಯಾದಂಥ ಒಂದು ಮನೋಭಾವಗಳು ಅದು ಇರೋದ್ರಿಂದಾಗಿ ಅಲ್ಲಿ ಏನಾಗ್ತದೆ ಅಂದ್ರೆ ಆತನ ಪ್ರಾಮಾಣಿಕತೆಯ ಪರೀಕ್ಷೆ ಅಲ್ಲಿ ಆಗ್ತದೆ. ಕಷ್ಟದಲ್ಲೂ ಕೂಡ ಆತ ಯಥಾವತ್ತಾಗಿ ಇದ್ನ ಅಂದ್ರೆ, ತನ್ನ ಪರಿಶುದ್ಧತೆಯನ್ನು ಉಳಿಸ್ಕೊಂಡು ಅಂದ್ರೆ ಅವನು ನಿಜವಾಗ್ಲೂ ವಜ್ರ.
ಆತನ ಮನೋಭಾವ ಕೂಡ ನೈಜವಾದದ್ದು ಅಂತ ಅರ್ಥ. ಇಲ್ಲಾಂದ್ರೆ ಒಳ್ಳೆ ಪರಿಸ್ಥಿತಿಯಲ್ಲಿ ಒಳ್ಳೆಯವನಾಗಿದ್ದು ಕಷ್ಟ ಪರಿಸ್ಥಿತಿಯಲ್ಲಿ ಅವನು ಬೇರೆ ರೀತಿಯಾಗಿರ್ತಾನೆ ಅಂದರೆ ಅಲ್ಲಿ ಅವನು ಕಪಟ ಅನ್ನೋದು ಬರ್ತದೆ. ಇನ್ನು ಕೆಲವೊಂದು ಸಾರಿ ಏನಾಗ್ತದೆ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಕಷ್ಟದಲ್ಲಿ ಬಹಳ ಮೃದುವಾಗಿರ್ತಾರೆ, ಅನುಕೂಲ ಬಂದಾಗ ಬಹಳ ಕಠೋರ ಆಗ್ತಾರೆ. ಈ ರೀತಿಯಾಗಿ ಸುಖ ಮತ್ತು ದುಃಖಗಳಿಂದ ಮನುಷ್ಯನ ನಿಜವಾದ ಮನೋಭಾವಗಳು ಹೊರಹೊಮ್ಮುತ್ತವೆ. ಅದಕ್ಕಾಗಿ ಅವಾಗವಾಗ ಕಷ್ಟಗಳು ಬರ್ತಾ ಇರಬೇಕು, ಅವಾಗವಾಗ ಸುಖಗಳು ಬರ್ತಾವೆ. ಎರಡು ಕೊಟ್ಟು ನೋಡ್ತಾನೆ ಭಗವಂತ. ಭಗವಂತ ಎರಡೂ ಸ್ಥಿತಿಗಳಲ್ಲಿ ಮನುಷ್ಯನನ್ನ ಪರೀಕ್ಷಿಸ್ತಾನ. ಪರೀಕ್ಷಿಸಿದ ಸಂದರ್ಭದಲ್ಲಿ ಆತನ ಮನೋಭಾವಗಳು ಸ್ಥಿರವಾಗಿರ್ತವ ಇಲ್ಲವೋ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಅದರ ಮೇಲೆ ಆತನ ಒಳ್ಳೆತನ ಕೆಟ್ಟತನ ಅನ್ನೋ ನಿರ್ಧಾರ ಆಗ್ತದೆ. ಅದರ ನಂತರನೇ ಆತ ಒಳ್ಳೆಯವ ಕೆಟ್ಟವ ಅನ್ನೋದು ಗೊತ್ತಾಗ್ತದೆ ನಮಗೆ. ಅದನ್ನು ನಾವು ಸ್ವೀಕರಿಸಬೇಕು, ಆ ಪರೀಕ್ಷೆಗಳನ್ನು ಸ್ವೀಕರಿಸಬೇಕು, ಗೆಲ್ಲಬೇಕು, ಒಳ್ಳೆಯವರಾಗಿ ಉಳಿಬೇಕು. ಧನ್ಯವಾದಗಳು.